ಸಾಗರ ತಾಲೂಕಿನ ಮಾಸೂರು ಪಂಚಾಯಿತಿ ವ್ಯಾಪ್ತಿಯ ಚಕ್ಕೋಡಿ ಗ್ರಾಮದಲ್ಲಿ ಆಗಸ್ಟ್ ತಿಂಗಳ ಕೊನೆಯ ದಿನ ಭಾವೋದ್ವೇಗಕ್ಕೆ ಕಾರಣವಾಗಿತ್ತು. ಏಕೆಂದರೆ ಅದು ಅಲ್ಲಿನ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ವಯೋನಿವೃತ್ತಿಯ ಸಂದರ್ಭ. ತಾಲೂಕು ಕೇಂದ್ರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಚಕ್ಕೋಡಿ ಕೇವಲ ನಲವತ್ತರಿಂದ ಐವತ್ತು ಮನೆಗಳಿರೋ ಕೃಷಿಕರ ಊರು. ಇಲ್ಲಿನವರು ಈಗಲೂ ಮಕ್ಕಳನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಕಳಿಸುತ್ತಾರೆ. ಪಕ್ಕದ ಎರಡೂವರೆ ಕಿಲೋಮೀಟರ್ ದೂರದ ಮನೆಘಟ್ಟದಲ್ಲಿರೋ ಶಾಲೆಗೆ ಕಳಿಸಲು ಅವರಿಗೆಲ್ಲ ಕಷ್ಟದ ಕೆಲಸ. ಯಾಕಂದ್ರೆ ಎರಡೂ ಊರಿನ ಮಧ್ಯೆ ದಟ್ಟ ಕಾಡಿದೆ.
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ.
ಇಂಥ ಚಕ್ಕೋಡಿ ಶಾಲೆಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಾಗರ ಪಟ್ಟಣದ ಸುನಂದ ಅವರು ಸಹಶಿಕ್ಷಕಿಯಾಗಿ ನಿಯುಕ್ತಿಯಾಗ್ತಾರೆ.
ತಾಯ್ನುಡಿ ದೇವನುಡಿ ಎಂದ ಶಾಲೆ. ಈ ತಾಯಿಗೆ, ನನ್ನ ಕನ್ನಡ ತಾಯಿಗೆ ನಾನು ಚಿರಋಣಿ.
ಅಲ್ಲಿಂದ ಪ್ರಾರಂಭವಾಗುತ್ತೆ ನೋಡಿ ಅವರ ಜೈತ್ರ ಯಾತ್ರೆ. ಚಕ್ಕೋಡಿಯ ಮಕ್ಕಳಿಗೆ ತಾಯಿಯಂತೆ ಪಾಠ ಪ್ರವಚನ ಮಾಡಿ ಎಲ್ಲರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು ಸುನಂದ ಟೀಚರ್. ತೊಂಬತ್ತಾರರ ಅವಧಿಯಲ್ಲೂ ಈ ಕಿರಿಯ ಪ್ರಾಥಮಿಕ ಶಾಲೆಗೆ ಸುಮಾರು ಹತ್ತು ಮಕ್ಕಳು ಬರುತ್ತಿದ್ರು. ನಿತ್ಯವೂ ಸಾಗರದಿಂದ ಮಾಸೂರು ಮಾರ್ಗವಾಗಿ ಬಸ್ನಲ್ಲಿ ಪ್ರಯಾಣಿಸಿ ಮನೆಘಟ್ಟದಲ್ಲಿ ಇಳಿದು ದಟ್ಟಡವಿಯ ಮಾರ್ಗದಲ್ಲಿ ಎರಡೂವರೆ ಕಿಲೋಮೀಟರ್ ನಡೆದುಕೊಂಡೇ ಚಕ್ಕೋಡಿಗೆ ಹೋಗ್ತಿದ್ರು.
ಹೇಳಿದ್ವಲ್ಲ, ನಾವು ಯಾರನ್ನ ನಂಬದೇ ಇದ್ರು ದೇವ್ರನ್ನ ನಂಬಬೇಕಂತೆ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಷ್ಠೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಾಮಾಣಿಕತೆ, ಮತ್ತು ಯಾವುದೇ ರೀತಿ ನನಗೆ ಬೇರೆಯವ್ರ ಬಗ್ಗೆ ಕ ಕಲ್ಮಶಗಳೆಲ್ಲ ಇಲ್ಲ. ನಾನು ಬೇರೆಯವ್ರ ಬಗ್ಗೆ ಎಲ್ಲ ಹಾಗೆ ಹೀಗೆ ಅಂಥವೆಲ್ಲ ನನಗೆ ಅಭ್ಯಾಸಗಳಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ಅಷ್ಟು ಮಾಡೋಂಥದ್ದು. ಹಾಗಾಗಿ ನನ್ನ ಒಂದು ನಿಮ್ಮ ಜನರಿಗೆ ಹೇಳ್ಬೇಕಂದ್ರೆ, ಯಾರಿಲ್ದಿರೂ ನಮ್ಮ ಹಿಂದೆ ದೇವರಿದ್ದಾನೆ, ನಮಗೆ ದೇವರು ಒಂದು ಅಭಯ ಹಸ್ತ ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಸಾಕ್ಷಿನೇ ನಾನು. ನನಗೆ ಆ ರೀತಿಯಲ್ಲಿ ತುಂಬ ಅಂದರೆ ತುಂಬ ರೀತಿಯಲ್ಲಿ ನನಗೆ ಹೇಳೋಕ್ಕೆ ಬರಲ್ಲ, ಪದಗಳೇ ಬರಲ್ಲ.
ಜೊತೆಯಲ್ಲಿ ತಮ್ಮ ಗುಣಮಟ್ಟದ ಕಲಿಕಾ ಪದ್ಧತಿಯಿಂದ ಎಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿಯೂ ಗುರುತಿಸಿಕೊಂಡಿದ್ದರು. ಇತ್ತೀಚಿನ ವರ್ಷದಲ್ಲಿ ಮೊರಾರ್ಜಿ ವಸತಿ ಶಾಲೆಗೆ ನಡೆಯೋ ಅರ್ಹತಾ ಪರೀಕ್ಷೆಗೆ ಇವರೇ ಮುತುವರ್ಜಿ ವಹಿಸಿ ವಿಶೇಷ ತರಬೇತಿಯನ್ನು ನೀಡುತ್ತಿದ್ದರು. ಅಲ್ಲದೆ ಕೊರೋನಾ ಸಮಯದಲ್ಲಿ ಅವರು ಮನೆ ಮನೆಗೆ ಹೋಗಿ ಪಾಠ ಮಾಡಿದ್ದನ್ನು ಸ್ಥಳೀಯರು, ವಿದ್ಯಾರ್ಥಿಗಳು ನೆನಪಿಸಿಕೊಳ್ತಾರೆ.
ನಾವು ಪೋಷಕರಾಗಿ ಏನನ್ನ ಗವ ಗಮನ ಗಮನಿಸಬೇಕು ಅಂತಂದರೆ, ಒಬ್ಬ ಶಿಕ್ಷಕಿ ಅಥವಾ ಒಬ್ಬ ಶಿಕ್ಷಕ ಶಾಲೆಯಲ್ಲಿ ಪಾಠ ಮಾಡುವಂಥ ರೀತಿ ಮತ್ತು ಶಾಲೆಗೆ ಹೋದಾಗ ಮಕ್ಕಳ ವರ್ತನೆಯಲ್ಲಾಗುವಂಥ ಬದಲಾವಣೆ ಇದೆಯಲ್ಲ, ಕಲಿಕೆಯಲ್ಲಾಗುವಂಥ ಬದಲಾವಣೆ ಇದೆಯಲ್ಲ, ಅದನ್ನು ನೀವು ಗಮನಿಸಬೇಕು. ನಾನು ಇಲ್ಲಿಂದ ಹೋದಂಥ ಸೊರಬ ತಾಲೂಕಿನ ಒಂದು ಶಾಲೆಗೆ ಹೋದೆ. ಅಲ್ಲಿ ತೊಂಬತ್ತೆರಡು ಮಕ್ಕಳಿದ್ದವು. ಆ ತೊಂಬತ್ತೆರಡು ಮಕ್ಕಳಲ್ಲಿ ಯಾವುದೋ ಒಂದು ಮಗು, ಒಂದು ಹೆಣ್ಣು ಮಗು ವಿದ್ಯಾರ್ಥಿನಿ ವಿನೋದ ಅಂತ ಹೇಳಿ, ಅವಳು ಎಚ್ ಎ ಎಲ್ ಕಂಪನಿಯಲ್ಲಿ ಜಾಬ್ ಆಗಿದೆ. ಅವಳು ಬಿಟ್ಟರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಹೊರಗಡೆಗೆ ಸುತ್ತರಿದ್ದಾರೆ, ಎಲ್ಲೂ ಅವರು ಉದ್ಯೋಗಕ್ಕೆ ಹೋಗೋಕ್ಕಾಗಲಿಲ್ಲ. ಅದೇ ನೀವು ರಿವರ್ಸ್ ನಿಂತ್ಕೊಂಡು ಚಕ್ಕೋಡಿನಂತ ಒಂದು ಪುಟ್ಟ ಊರಿನಲ್ಲಿ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ನೋಡಿ, ಅಲ್ವಾ? ಅಂದ್ರೆ ಅರ್ಥ, ಫೌಂಡೇಶನ್ ಅಲ್ಲಿ ಕೊಟ್ಟಂತ ಶಿಕ್ಷಣ ಇದೆಯಲ್ಲ, ಅದು ತುಂಬಾ ಪರಿಣಾಮಕಾರಿಯಾಗಿರುವಂಥದ್ದು ಅಂತ.
ಎರಡು ಸಾವಿರದ ನಾಲ್ಕರಲ್ಲಿ ಹೊನ್ನಾವರ ತಾಲೂಕಿನ ಕವಲಕ್ಕಿ ಗ್ರಾಮದ ಅರುಣ ಸುಬ್ರಾಯ ಮಡಿವಾಳರನ್ನ ಮದುವೆಯಾದರು. ಆದರೂ ಚಕ್ಕೋಡಿ ಶಾಲೆಗೆ ಬರುವುದನ್ನು ನಿಲ್ಲಿಸಿರಲಿಲ್ಲ. ಗ್ರಾಮೀಣ ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಸುಧಾರಣೆಗೆ ಗಮನಾರ್ಹ ಸಾಧನೆ ಮಾಡಿರುವ ಸುನಂದಾ ಅವರು ಎರಡು ಸಾವಿರದ ಹತ್ತರಲ್ಲಿ ಅದೇ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಬಡ್ತಿ ಪಡೆದರು. ಹಾಗಿದ್ದರೂ ಮಕ್ಕಳಿಗೆ ಅಗತ್ಯವಿರೋ ಕಲಿಕೆಯನ್ನು ನೀಡಲು ಯಾವತ್ತೂ ಹಿಂಜರಿಯಲಿಲ್ಲ. ಇವರ ಅವಿರತ ಪ್ರಯತ್ನದಿಂದ ಈ ಶಾಲೆಯಲ್ಲಿ ಕಲಿತ ಹತ್ತಾರು ಮಕ್ಕಳು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಹಲವರು ಪೊಲೀಸರಾಗಿದ್ದರೆ ಇನ್ನೊಂದಿಷ್ಟು ಜನ ಇಂಜಿನಿಯರ್, ಶಿಕ್ಷಕರಾಗಿಯೂ ಬದುಕು ಕಟ್ಟಿಕೊಂಡಿದ್ದಾರೆ.
ಸೊ ಇವರು ಪಾಠ ಯಾವ ರೀತಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಸೊ ಪಾಠದಲ್ಲಿ ಯಾವುದೆಲ್ಲ ಕಾನ್ಸೆಪ್ಟ್ಗಳು ಬರುತ್ತೆ ಅದನ್ನ ಡೈಲಿ ಲೈಫ್ಗೆ ರಿಲೇಟೆಡ್ ಆಗಿ ಅವರು ಹೇಳ್ತಾ ಬಂದ್ರು. ಅದೇ ರೀತಿ ಯಾವ್ದಾದ್ರು ಒಂದು ನಾಟಕ ಅಂತ ಬಂದ್ರೆ ಅಥವಾ ಬೇರೆ ಯಾವ್ದೋ ಒಂದು ಪದ್ಯ ಅಂತ ಬಂದ್ರೆ ಅದನ್ನ ಹುಡುಗರ ಕೈಯಲ್ಲೇ ಆ ದೃಶ್ಯಗಳನ್ನ ಬರೋ ರೀತಿ ನಾಟಕದಲ್ಲಿ ಅವರಿಗೆ ಪಾಠಗಳನ್ನ ಕೊಟ್ಬಿಟ್ಟು ಅವರನ್ನ ಇನ್ವಾಲ್ವ್ಮೆಂಟ್ ಮಾಡ್ಬಿಟ್ಟು ಸೊ ಈ ರೀತಿಯಾಗಿ ಹೆಲ್ಪ್ ಮಾಡಿದ್ರು. ಅವರು ಆ ದಿನ ಏನು ಡೈಲಿ ಲೈಫಿಗೋಸ್ಕರ ಡೈಲಿ ಲೈಫಲ್ಲಿ ಯಾವ ರೀತಿ ಪಠ್ಯೇತರ ಮತ್ತೆ ಪಠ್ಯ ಚಟುವಟಿಕೆಗಳನ್ನ ಇನ್ವಾಲ್ವ್ ಮಾಡ್ಕೋಬಹುದು ಅನ್ನೋದನ್ನ ಆಗಿನ ಕಾಲಘಟ್ಟದಲ್ಲಿ ಅವರು ನಮ್ಗೆ ತಿಳಿಸ್ತಾ ಇದ್ರು. ಅದು ಇವಾಗ ನಮ್ಗೆ ತುಂಬಾ ಉಪಯುಕ್ತವಾಗಿದೆ. ಯಾಕೆ ಹೇಳಿದ್ರೆ ನಮ್ಗೆ ಯಾವುದೇ ಒಂದು ಕಾನ್ಸೆಪ್ಟ್ಗಳು ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಅದು ಡೈಲಿ ಲೈಫಲ್ಲಿ ನಾವುಗಳು ಯಾವ ರೀತಿ ಅದನ್ನ ಇನ್ವಾಲ್ವ್ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಅವತ್ತು ನನ್ನ ಶಿಕ್ಷಕರು ನನಗೆ ಯಾವ ರೀತಿ ಪಾಠ ಮಾಡ್ತಾ ಇದ್ರು, ಅದೇ ರೀತಿ ನಾನು ಇವಾಗ ನಮ್ಮ ಸಾಗರ್ ಅಕಾಡೆಮಿ ಕೋಚಿಂಗ್ ಸೆಂಟರ್ ಅಲ್ಲೂ ಕೂಡ ನಾನು ಅದನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಕೂಡ ಅವರ ಒಬ್ಬ ಶಿಷ್ಯ ಆಗಿ ನಾನು ಕೂಡ ಇವತ್ತು ಟೀಚರ್ ಆಗಿರೋದು ನನಗೆ ಹೆಮ್ಮೆಯ ವಿಷಯ ಆಗಿದೆ. Thank you.
ಹೀಗೆ ತಮ್ಮ ಅಕ್ಷರ ಅಭ್ಯಾಸ ಮಾಡಿಸಿದ ಸುನಂದಾ ಟೀಚರ್ಗೆ ಆಗಸ್ಟ್ ತಿಂಗಳ ಕೊನೆಯ ದಿನ ಬೀಳ್ಕೊಡುಗೆ ಸಮಾರಂಭವನ್ನು ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು ಏರ್ಪಡಿಸಿದರು. ಆಗ ನೆನಪು ಮೆಲುಕು ಹಾಕಿದ ಹಳೆ ವಿದ್ಯಾರ್ಥಿಗಳು ಭಾವೋದ್ವೇಗಕ್ಕೆ ಒಳಗಾಗಿದ್ದರು. ಇದೇ ವೇಳೆ ಅವರ ನಿವೃತ್ತ ಜೀವನ ಸುಖ ಸಮೃದ್ಧಿಯಿಂದ ಕೂಡಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದರು. ಬ್ಯೂರೋ ರಿಪೋರ್ಟ್, ಸುದ್ದಿ ಸಹ್ಯಾದ್ರಿ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎ ಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.
ಸಾಗರ ತಾಲೂಕಿನ ಎಡಜಿಗಳೆ ಮನೆಯಲ್ಲಿ ಸಿರಿವಂತೆ ವಲಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಇದರಲ್ಲಿ ಎಡಜಿಗಳೆ ಮನೆ ಹಿರಿಯ ಪ್ರಾಥಮಿಕ ಶಾಲೆಯು ಈ ಬಾರಿ ಸಮಗ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದೆ. ಬಾಲಕಿಯರ ವಿಭಾಗದಲ್ಲಿ ಎಡಜಿಗಳೆ ಮನೆ ಶಾಲೆಯ ರಿಲೇ, ವಾಲಿಬಾಲ್, ಖೋ ಖೋ ಪ್ರಥಮ, ಥ್ರೋಬಾಲ್ನಲ್ಲಿ ದ್ವಿತೀಯ ಸ್ಥಾನ ಗಳಿಸಿದ್ದರೆ, ಬಾಲಕರ ವಿಭಾಗದಲ್ಲಿ ವಾಲಿಬಾಲ್, ಥ್ರೋಬಾಲ್ನಲ್ಲಿ ಪ್ರಥಮ, ರಿಲೇಯಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದು, ಜೊತೆಗೆ ಕ್ರೀಡಾಕೂಟದ ಸಮಗ್ರ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿತು. ಬಾಲಕಿಯರ ವೈಯಕ್ತಿಕ ವಿಭಾಗದಲ್ಲಿ ಡಿಸ್ಕಸ್ ಥ್ರೋ, ನಾನ್ನೂರು ಮೀಟರ್ ಓಟದಲ್ಲಿ ಪ್ರಥಮ ಹಾಗೂ ಗುಂಡು ಎಸೆತದಲ್ಲಿ ತೃತೀಯ ಸ್ಥಾನ ಪಡೆದಿರೋ ನವ್ಯ ವೈಯಕ್ತಿಕ ಚಾಂಪಿಯನ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಕ್ಕಳ ಸಾಧನೆಗೆ ಎಸ್ಡಿಎಂಸಿ ಅಧ್ಯಕ್ಷರು, ಸ್ಥಳೀಯ ಜನಪ್ರತಿನಿಧಿಗಳು, ಶಿಕ್ಷಕರು ಹಾಗೂ ಪೋಷಕರು ಅಭಿನಂದಿಸಿದ್ದಾರೆ. ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ವರದಹಳ್ಳಿ ಶ್ರೀಧರ ಸೇವಾ ಆಶ್ರಮದ ಅಧ್ಯಕ್ಷ ಎಂಜಿ ಕೃಷ್ಣಮೂರ್ತಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಕೆಎನ್ ರಮೇಶ್, ಬಹುಮಾನ ಪ್ರಾಯೋಜಕರಾದ ಅಣ್ಣಪ್ಪ ಶೆಟ್ಟಿಸರ, ಲೋಕೇಶ್ ದೊಂಬೆ, ಎಂ ರವಿ, ವಿದ್ಯಾ ಸುರೇಶ್, ಕೃಷ್ಣಮೂರ್ತಿ, ಕೆಎ ಶ್ರೀಧರಮೂರ್ತಿ ಮೊದಲಾದವರು ಭಾಗವಹಿಸಿದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸಾಗರದ ಜನ್ನತ್ ಗಲ್ಲಿಯಲ್ಲಿರುವ ಜೈ ಭುವನೇಶ್ವರಿ ಯುವಕ ಸಂಘದ ಮಹಾಗಣಪತಿ ಉತ್ಸವದಲ್ಲಿ ಕೇಡಲಸರದ ಮಹಾಗಣಪತಿ ವೀರಾಂಜನೇಯ ಯಕ್ಷಗಾನ ಮಂಡಳಿಯವರಿಂದ ಹಿಮ್ಮೇಳ ಗಾನವಾದ್ಯ ಅರ್ಪಣೆ ಮಾಡಲಾಯಿತು.
ರಜತಗಿರಿಗೊಡೆಯನ ಕುಮಾರನೇ ವಿದ್ಯೆವಾರಿಧಿ ಅಜನೋ ಹರಿರುದ್ರಾದಿಗಳು ಸಲೆ ಭಜಿಸುತಿಹರನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವು.
ಭಾಗವತಿಕೆಯಲ್ಲಿ ಭಾರ್ಗವ ಮುಂಡ್ಗೇಸರ, ಶ್ರೀವತ್ಸ ಕಮ್ಮಚ್ಚಿ, ಮದ್ದಲೆಯಲ್ಲಿ ಮಂಜುನಾಥ ಗುಡ್ಡೇದಿಂಬ, ಚೆಂಡೆಯಲ್ಲಿ ನಾಗಭೂಷಣ ಕೇಡಲಿಸರ, ನಿರೂಪಣೆಯಲ್ಲಿ ಚನ್ನಕೇಶವ ಇದ್ದರು.
ಅಣ್ಣ ಕೋಪಗೊಂಡಿದ್ದನ್ನ ಕಂಡು ಕೃಷ್ಣಂಗೆ ಆಶ್ಚರ್ಯ ಆಗುತ್ತೆ. ಆಗ ಏನಾಯ್ತಣ್ಣ ಅಂತ ಕೇಳುವಂತಹ ಪದ್ಯ.
ಗಾನವಾದ್ಯ ಅರ್ಪಣೆಯಲ್ಲಿ ಆಯ್ದ ಯಕ್ಷಪ್ರಸಂಗದ ಪದ್ಯಗಳನ್ನು ಪ್ರಸ್ತುತಪಡಿಸಿದರು. ಜನಮನ್ನಣೆಗೆ ಪಾತ್ರವಾಯಿತು.
ನೋಡಿ ಜಲಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ. ರೋಗಿ ಪಾಲರು ರೂಢಿ ಪಾಲರು ಪಂಚವಟಿಯ ಕಾಡಿನೊಳಗೆ ರೂಢಿ ಪಾಲರು ಪಂಚವಟಿಯ ಕಾಡಿನೊಳಗೆ.